ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link kannadaಗೆ ಸ್ವಾಗತ ಸುಸ್ವಾಗತ. ಇವತ್ತು ಒಂದು ಮಹಿಳೆಯರಿಗೆ ಗುಡ್ ನ್ಯೂಸ್ ತೊಗೊಂಡು ಬಂದಿದ್ದೇನೆ. ಎಸ್, ಮಹಿಳೆಯರಿಗೆ ಏನು ಗುಡ್ ನ್ಯೂಸು ಅಂತ ಬನ್ನಿ ಹೇಳ್ತೀನಿ. ಅದ್ರಗಿನ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನು ನಿಮಗೆಲ್ಲ ನೆನಪು ಹೋಗ್ತಾ ಇದೆ. Please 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 I humble request, please ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ, ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಾ ಅವ್ರಿಗೆಲ್ಲ thank you thank you thank you so much, ಓಕೆನಾ? ಮತ್ತು ವೀಡಿಯೋನ ಫುಲ್ಲು ವಾಚ್ ಮಾಡಿ, ಬಿಗಿನಿಂಗಿಂದ ಎಂಡ್ವರೆಗೂ ವಾಚ್ ಮಾಡಿ. ಯಾಕಂದರೆ ಇರೋದೇ ಒಂದು ಮೂರು ನಾಲ್ಕು ನಿಮಿಷ ವೀಡಿಯೋ ಇರುತ್ತೆ. ಸೊ ಹಾಗಾಗಿ ಪ್ಲೀಸ್ ನನಗೋಸ್ಕರ ಟೈಮ್ ತೊಗೊಂಡು ಒಂದು ಮೂರು ನಾಲ್ಕು ನಿಮಿಷ ಟೈಮ್ ತೊಗೊಂಡು ಪ್ಲೀಸ್ ವೀಡಿಯೋನ ಫುಲ್ ವಾಚ್ ಮಾಡಿ, ಓಕೆನಾ? ಯಾಕಂದರೆ ಅರ್ಧಂಬರ್ಧ ಇನ್ಫಾರ್ಮೇಷನು ನಿಮಗೂ ಅರ್ಥ ಆಗಲ್ಲ, ನನಗೂ ಗೊತ್ತಾಗಲ್ಲ. ಸೊ ಹಾಗಾಗಿ please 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 full watch ಮಾಡಿ ವಿಡಿಯೋನ. ಆಮೇಲೆ ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಇಂಥ ವೀಡಿಯೋಸು, ಇಂಥ contents, good news, bad news, shocking news ಎಲ್ಲ ನಾನು ನಿಮಗೋಸ್ಕರನೇ ತರ್ತಾ ಇರ್ತೀನಿ. ಸೊ ಹಾಗಾಗಿ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಲಿ ಅನ್ನೋದೇ ನನ್ನ ಆಸೆ. ಸೊ ಹಾಗಾಗಿ ಪ್ಲೀಸ್ ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇನ್ನೊಂದು ವಿಷಯ ಏನಪ್ಪ ಅಂತಂದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ದುಡ್ಡಂತೂ ಹತ್ತದೇ ಇಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ. ಒಂದು two or three seconds time ಅಷ್ಟೇ ಸಬ್ಸ್ಕ್ರೈಬ್ ಬಟನ್ ಹಿಟ್ ಮಾಡೋಕ್ಕೆ. ಪಟ್ ಅಂತ ಹಿಟ್ ಮಾಡಿದ್ರೆ ಮುಗೀತು. I humble request, ಇಷ್ಟೆಲ್ಲ ಹೇಳ್ತಾ ಇದ್ದೀನಿ, ಇನ್ನು ಒಂದು ಸಬ್ಸ್ಕ್ರೈಬು, ಒಂದು ಲೈಕು, ಒಂದು ಶೇರ್ ಆದರೂ ಬೇಕೇ ಬೇಕು, ಓಕೆನಾ? ವಿಡಿಯೋನ ವಿದೌಟ್ ಎನಿ ಟೈಮ್ ವೇಸ್ಟ್, ನಿಮ್ಮದು ಜಾಸ್ತಿ ಟೈಮ್ ತೊಗೊಳ್ಳಲ್ಲ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಮಹಿಳೆಯರಿಗೆ ಏನು ಗುಡ್ ನ್ಯೂಸು ಅಂತಂದರೆ, ಈ ನಡುವೆ ತುಂಬಾ ಮಹಿಳೆಯರಿಗೆ ಗುಡ್ ನ್ಯೂಸ್ ಮೇಲೆ ಗುಡ್ ನ್ಯೂಸು, ಗುಡ್ ನ್ಯೂಸ್ ಮೇಲೆ ಗುಡ್ ನ್ಯೂಸು ಬರ್ತಾನೇ ಇದೆ, ಓಕೆನಾ? ಹಾಗಾಗಿ ನಾನು ಇವಾಗ ಇವಾಗ ಏನು ಗುಡ್ ನ್ಯೂಸ್ ತೊಗೊಂಡು ಬಂದಿದ್ದೀನಿ ಅಂತಂದರೆ, ಬೇಜಾರು ಮಾಡ್ಕೋಬೇಡಿ, ನಾನು ಯಾವುದು ಸ್ಕ್ರಿಪ್ಟ್ನ ರೆಡಿ ಮಾಡಿ ಮ ಇದು ಮಾಡಲ್ಲ. ನಾನು ಜಸ್ಟ್ ಹಿಂಗೆ ವೀಡಿಯೋ ಮಾಡಿ, ಡೈರೆಕ್ಟ್ ವೀಡಿಯೋ ಮಾಡಿ ಡೈರೆಕ್ಟ್ ಮಾತಾಡ್ತೀನಿ. ಸೊ ಹಾಗಾಗಿ ಯಾರೂ ಬೇಜಾರು ಮಾಡ್ಕೋಬೇಡಿ, ಸೆಂಟ್ರಲ್ ಆ ಹ್ಞೂ ಬಂದ್ರೂ, ಓಕೆನಾ? ಬನ್ನಿ, ಮಹಿಳೆಯರಿಗೆ ಏನು ಗುಡ್ ನ್ಯೂಸು ಅಂತಂದರೆ, ಅನ್ನಭಾಗ್ಯ ಅನ್ನಭಾಗ್ಯ ಯೋಜನೆ ಏನಿದೆ ಅದು ಜನವರಿ ತಿಂಗಳದ ಅಮೌಂಟು ಎಲ್ರಿಗೂ ಬಂದ್ಬಿಟ್ಟಿದೆ, ಓಕೆನಾ? ಬಂದ್ಬಿಟ್ಟಿದೆ ಅಂತಂದರೆ ಅದು ನಿನ್ನೆ ಮೊನ್ನೆ ರಾತ್ರಿಯಿಂದ ಸ್ಟಾರ್ಟ್ ಆಗಿದೆ ಬರೋದು ಎಲ್ರಿಗೂ. ಅವರು ಲಾಸ್ಟ್ ಮಂಡೇಯಿಂದನೇ ಹಾಕ್ತೀನಿ ಅಂತ ಹೇಳ್ತಾಯಿದ್ರು, ಬಟ್ ಆಲ್ಮೋಸ್ಟ್ ಆಲ್ ಎಲ್ರಿಗೂ ಅಷ್ಟೊಂದು ಗೊತ್ತಾಗಿಲ್ಲ. ಬಟ್ ಅದು ಏನಂತಂದರೆ ಇವಾಗ ನಿನ್ನೆ ಮೊನ್ನೆ ಫ್ರೈಡೇ ಇಲ್ಲ ಸಾರಿ ಫ್ರೈಡೇ ಫ ಥರ್ಸ್ಡೇಯಿಂದ ಬರ್ತಾ ಇದೆ ಎಲ್ರಿಗೂ. ಥರ್ಸ್ಡೇ ನೈಟಿಂದ ಎಲ್ರಿಗೂ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಹಾಗಾಗಿ ನಮ್ಮ ಆಫೀಸಲ್ಲಿ ಎಲ್ಲರೂ ಒಬ್ಬೊಬ್ಬರೇ ಬಂದು ಹೇಳೋಕ್ಕೆ ಸ್ಟಾರ್ಟ್ ಮಾಡಿದಾಗ ನನಗೂ ಗೊತ್ತಾಯಿತು. ಇನ್ನೂ ನನಗೆ ಬಂದಿಲ್ಲ, ಬಟ್ ಎಲ್ರಿಗೂ ಬರ್ತಾ ಇದೆ ಅಂತಂದರೆ ನನಗೂ ಖಂಡಿತ ಬಂದೇ ಬರುತ್ತೆ. ಅದಕ್ಕೆ ನಾನು ನಿಮಗೆ ಈ ಗುಡ್ ನ್ಯೂಸನ್ನು ನಿಮ್ಮ ಜೊತೆ ಯಾಕೆ ಶೇರ್ ಮಾಡಬಾರ್ದು ಅಂತ ಬಂದಿದ್ದೇನೆ.
ತುಂಬ ಜನಕ್ಕೆ ತುಂಬ ಕನ್ಫ್ಯೂಸ್ ಇರುತ್ತೆ, ನೀಟಾಗಿ ಬರ್ತಾ ಇರೋ ಅಮೌಂಟ್ನ ಯಾಕೆ ಸ್ಟಾಪ್ ಮಾಡಿದ್ರು ಅಂತ ತುಂಬ ಕನ್ಫ್ಯೂಷನ್ಸ್ ಇರುತ್ತೆ. ಅವರು ಗೌರ್ಮೆಂಟ್ ಸರ್ಕಾರದವರು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಟೆಕ್ನಿಕಲ್ ಎರರ್ ಇತ್ತು, ಅಂದರೆ ಟೆಕ್ನಿಕಲ್ ಇಶ್ಯೂ ಇತ್ತು, ಸೊ ಹಾಗಾಗಿ ಅಮೌಂಟು ಬರೋಕ್ಕೆ ಲೇಟ್ ಆಯಿತು ಅಂತ ರೀಸನ್ ಕೊಡ್ತಾ ಇದ್ದಾರೆ. ಅದನ್ನು ನಾವು ನಂಬಲೇಬೇಕು, ಬೇರೆ ಆಪ್ಷನ್ ಇಲ್ಲ ನಮ್ಮ ಹತ್ರ ಅಲ್ವಾ? ಸೊ ಹಾಗಾಗಿ ಇವಾಗ ಎಲ್ರಿಗೂ ಬರೋಕ್ಕೆ ಸ್ಟಾರ್ಟ್ ಆಗಿದೆ ಜನವರಿ ಅಮೌಂಟು. ಇನ್ನು ಜನವರಿ ಅಮೌಂಟು ಫೆಬ್ರವರಿಯಲ್ಲಿ ಕೊಡ್ತಾ ಇದ್ದಾರೆ. ಫೆಬ್ರವರಿ ಅಮೌಂಟ್ ಯಾವಾಗ ಕೊಡ್ತಾರೋ ಗೊತ್ತಿಲ್ಲ, ಖಂಡಿತವಾಗ್ಲೂ ಗೊತ್ತಿಲ್ಲ. ಸೊ ಹಾಗಾಗಿ ಯಾರು ವರಿ ಮಾಡ್ಕೋಬೇಡಿ, ಎಲ್ರಿಗೂ ನಿಮ್ಮ ನಿಮ್ಮ ಅಕೌಂಟ್ಗಳನ್ನ ನೀವು ನೀವು ಚೆಕ್ ಮಾಡ್ಕೊಳ್ಳಿ. ಪ್ಲೀಸ್ I humble request, ಯಾರಿಗಾದರೂ ಬಂದರೆ ಮೆಸೇಜ್ ಹಾಕಿ, ಕಮೆಂಟ್ ಮಾಡಿ ನಮಗೂ ಅಕ್ಕಿ ಅಮೌಂಟ್ ಬಂದಿದೆ ಅಂತ ಖುಷಿ ಆಗುತ್ತೆ. ಯಾಕಂದರೆ ನಾನು ವೀಡಿಯೋ ಮಾಡಿದ್ದಕ್ಕೂ ಒಂದು ಸಾರ್ಥಕ ಆಯಿತು ಅಂತ ಅಂದ್ಕೊತೀನಿ. ಸೊ ಹಾಗಾಗಿ ಪ್ಲೀಸ್ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತು ಗೃಹಲಕ್ಷ್ಮಿ ಅಮೌಂಟು ಮುಂದೆ ತಿಂಗಳಿಂದ ಮೂರು ಮೂರು ಸಾವಿರ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದೆಲ್ಲ ಸುಳ್ಳು ಸುದ್ದಿ, ನಂಬಕ್ಕೆ ಹೋಗಬೇಡಿ. ಎರಡೆರಡು ಸಾವಿರ ಹಾಕೋದೇ ಕಷ್ಟ, ಇನ್ನು ಮೂರು ಮೂರು ಸಾವಿರ ಹಾಕ್ತಾರಾ? ಗೌರ್ಮೆಂಟ್ಗೇನು ಹುಚ್ಚ ಮೂರು ಮೂರು ಸಾವಿರ ಎಕ್ಸ್ಟ್ರಾ, ಒಂದೊಂದು ಸಾವಿರ ಎಕ್ಸ್ಟ್ರಾ ಎಕ್ಸ್ಟೆಂಡ್ ಮಾಡೋಕ್ಕೆ? ಇದನ್ನೇ ಕಷ್ಟಪಡ್ತಾ ಇದ್ದಾರೆ ಅವರು ಎರಡೆರಡು ಸಾವಿರ ಹಾಕೋಕ್ಕೇನೆ, ಇನ್ನು ಮೂರು ಮೂರು ಸಾವಿರ ಎಲ್ಲಿಂದ ಹಾಕ್ತಾರೆ ಅಲ್ವಾ? ಸೊ ಯಾರು ಫೇಕ್ ನ್ಯೂಸ್ಗಳನ್ನು ನಂಬಬೇಡಿ, ಓಕೆನಾ? ಮತ್ತು ಈ ವಿಡಿಯೋ ಚೆನ್ನಾಗಿ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಆದರೂ ಒಂದು ಮಾಡಿ, ಓಕೆನಾ? ಬನ್ನಿ, ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟೊಂದಿಗೆ ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ, ಬಾಯ್.